ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ಪುರಸಭೆಯಲ್ಲಿ ನಡೆದಿರುವ ಸಾರ್ವಜನಿಕ ತೆರಿಗೆ ವಂಚನೆಗೆ ಸಂಬಂಧಿಸಿದಂತೆ ಆರೋಪಿ ಸ್ಥಾನದಲ್ಲಿರುವ ಪುರಸಭೆ ಮಾಜಿ ಅಧ್ಯಕ್ಷ ಟಿ.ಎಂ. ನಂಜುಂಡಸ್ವಾಮಿ ಹಾಗೂ ಅವರ ಕುಟುಂಬದವರ ಹೆಸರಿನಲ್ಲಿರುವ ಅಕ್ರಮ ಆಸ್ತಿಗಳನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡು ಪ್ರಕರಣ ಮತ್ತು ಭ್ರಷ್ಟಾಚಾರದ ಬಗ್ಗೆ ಉನ್ನತ ಮಟ್ಟದ ಸಮಗ್ರ ತನಿಖೆಗಾಗಿ ಅಪರಾಧ ತನಿಖೆ ವಿಭಾಗ ಸಿಐಡಿಗೆ ಸರ್ಕಾರ ವಹಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ನೇತೃತ್ವದಲ್ಲಿ ಸಮಿತಿಯ ಮುಖಂಡರು, ಕಾರ್ಯಕರ್ತರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕಾರ್ಯಕರ್ತರು ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಸಿದರು. ಈ ವೇಳೆ ಈ ಕುರಿತಂತೆ ಸಮಿತಿಯ ರಾಜ್ಯ ಸಂಚಾಲಕರಾದ ಆಲಗೂಡು ಎಸ್. ಚಂದ್ರಶೇಖರ್ ಅವರು ಮಾತನಾಡಿದರು.
ಪುರಸಭೆ ಆಡಳಿತ ವರ್ಗಕ್ಕೆ, ಪುರಸಭೆ ಆಡಳಿತ ವರ್ಗಕ್ಕೆ, ರೈತ ಸಂಘ ಹೋರಾಟಕ್ಕೆ, ಡಿಎಸ್ಎಸ್ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಈಗಾಗಲೇ ಏನೋ ಒಂದು ಸಾರ್ವಜನಿಕ ತೆರಿಗೆ ಹಣ ವಂಚನೆ ಆಗಿದೆ ಅಂತ ಹೇಳಿ ಈಗಾಗಲೇ ಪುರಸಭೆ ಮುಖ್ಯಾಧಿಕಾರಿಗಳು ನಂಜುಂಡಸ್ವಾಮಿ ಮತ್ತು ಆಸ್ತಿ ತೆರಿಗೆ ಮಾಲೀಕರ ವಿರುದ್ಧವಾಗಿ ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಆ ದೂರು ದಾಖಲು ಮಾಡಿದ ನಂತರ ಒಬ್ಬರು ಜವಾಬ್ದಾರಿಯುತವಾದಂಥ ಪುರಸಭೆ ಮುಖ್ಯಾಧಿಕಾರಿಗಳು ಯಾರೋ ಒಬ್ಬ ಒಬ್ಬರ ಒಬ್ಬರ ಹತ್ರ ಮಾತಾಡಬೇಕಾದ್ರೆ ನಲವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಗರಣ ನಡೆದಿದೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಒಂದು ತನಿಖಾ ಸಂಸ್ಥೆಗಳಾದಂಥ ಸಿ ಬಿ ಐ ಇರ್ಬೋದು, ಉನ್ನತ ಮಟ್ಟದ N I N I E ಅದಿರ್ಬೋದು, ಮತ್ತು ಅದೇ ಥರದಲ್ಲಿ ಸಿ ಐ ಡಿ ಇರ್ಬೋದು. ಯಾವುದೇ ರೀತಿಯಲ್ಲಿ ಒಂದು ಸರ್ಕಾರದ ತೆರಿಗೆ ಹಣ ಮತ್ತು ಸರ್ಕಾರದ ಭ್ರಷ್ಟಾಚಾರ ನಡೆದ ಮೂರು ಕೋಟಿ ಮೇಲೆ ಏನಾದ್ರು ನಡೆದರೆ ಅದನ್ನು ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಅಂತ ನಿಯಮಗಳಿದೆ ಸಹ ಕಾನೂನಿನಲ್ಲಿ. ಅದರಂತೆ ಏನು ಪುರಸಭೆಯಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳು ನಲವತ್ತು ಕೋಟಿ ಬಗ್ಗೆ ಒಬ್ಬರ ಪುರಸಭೆಯ ಸದಸ್ಯರ ಬಗ್ಗೆ ಹೇಳಿರೋದನ್ನ ಬಗ್ಗೆ ಮೊದಲು ಪುರಸಭೆ ಮುಖ್ಯಾಧಿಕಾರಿಗಳನ್ನೇ ಉನ್ನತ ಮಟ್ಟದ ತನಿಖೆ ವಹಿಸಬೇಕು ಅಂತೇಳಿ ಈ ಒಂದು ಪ್ರತಿ ಪ್ರತಿಭಟನಾ ಧರಣಿ ಮೂಲಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಏನು ಹಿಂದೆ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮೂಡಾಗರಣದಲ್ಲಿ ಕೇವಲ ಬರೀ ಅರವತ್ನಾಲ್ಕು ಕೋಟಿ, ಇಡೀ ರಾಜ್ಯದಲ್ಲಿ ಆ ಒಂದು ಮೂಡ ಹಗರಣದಲ್ಲಿ ನಲವತ್ತು ಕೋಟಿ ಅರವತ್ತು ಕೋಟಿ ನಡೆದಿದೆ ಅಂತ ಹೇಳಿದರು. ಆದರೆ ಒಂದು ಪುರಸಭೆಯಲ್ಲೇ ನಲವತ್ತು ಕೋಟಿ ನಡೆದಿದೆ ಅಂದರೆ ಇನ್ನು ಪುರಸಭೆ, ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಬೆಂಗಳೂರು ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯಿತಿ, ಹಾಗೇನೆ ಬರ್ತಾ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಇಷ್ಟೆಲ್ಲದ್ರಲ್ಲೂ ನಡೆದ್ರೆ ಇನ್ನು ಮುಖ್ಯಮಂತ್ರಿಯವರು ನಮ್ಮ ಏನು ಪುರಸಭೆ ಮುಖ್ಯಾಧಿಕಾರಿಗಳ ಆರೋಪ ಮಾಡಿದ್ರು ಅಂತ ನೋಡಿದ್ರೆ ಮುಖ್ಯಮಂತ್ರಿಗಳು ಲಕ್ಷಾಂತರ ಕೋಟಿ ರೂಪಾಯಿನ ಹಗರಣ ನಡೆಸಬೇಕಾಗಿತ್ತೇನೋ. ಅಂಥವರೇ ಒಂದು ಕೇವಲ ಒಂದು ತಮ್ಮ ಕೊಟ್ಟಿದ್ದಂಥ ಸೈಟಿನ ಬಗ್ಗೆ ಮಾತ್ರ ಅವ್ರು ಮಾತಾಡಿರ್ತಕ್ಕಂಥದ್ದು. ಆದರೆ ಒಂದು ಜವಾಬ್ದಾರಿಯುತವಾದಂಥ ಮುಖ್ಯಾಧಿಕಾರಿಗಳು ಇವತ್ತು ಏನೋ ಒಂದು ಹಗರಣಕ್ಕೆ ಸಂಬಂಧಪಟ್ಟಂಗೆ ನಲವತ್ತು ಕೋಟಿ ಹಗರಣ ಮಾಡಿರ್ತಕ್ಕಂಥದ್ದು ಭಾಳ ಬಹು ಹಗರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೇನೆ ಏನೋ ಒಂದು ಖಾತೆ ಮಾಡಬೇಕಾದ್ರೆ ಪುರಸಭೆ ಅಧಿಕಾರಿಗಳು ಮೊದಲನೇದಾಗಿ ಅಲ್ಲಿ ಬೆಂಚ್ನ ಕ್ಲರ್ಕ್ ಇರ್ತಾರೆ. ಹಾಗೇನೆ ಮೊದಲನೇದಾಗಿ ಮತ್ತೊಂದು ಟಪಾಲ್ ಸೆಕ್ಷನ್ ಅಂತ ಇರುತ್ತೆ, ಮತ್ತೆ ಕ್ಲರ್ಕು, ಮತ್ತೆ ಹಾಗೇನೆ ಒಬ್ರು ಕಂದಾಯ ಅಧಿಕಾರಿಗಳಿರ್ತಾರೆ. ಆದರೆ ಪುರಸಭೆ ಮುಖ್ಯಾಧಿಕಾರಿಗಳು ಏನು ಆ ಒಂದು ತನ್ನ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ಎಲ್ಲೂ ದೂರು ಕೊಟ್ಟಿಲ್ಲ. ಕಾರಣ ಅವ್ರನ್ನ ಎಲ್ಲೋ ರಕ್ಷಣೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಒಳತಂತ್ರಗಾರಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಆಸ್ತಿ ಮಾಲೀಕರು ಯಾರೋ ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅವ್ರದೇ ಆದಂಥ ಒಂದು ಕೆಲಸದ ಒತ್ತಡದ ನಡುವೆನೋ ಅಥವಾ ಇನ್ನೊಂದು ಒತ್ತಡದ ನಡುವೆನೋ ಅವರು ಅವ್ರ ಮೇಲೆ ವಿಶ್ವಾಸ ಇಟ್ಟು ಅವ್ರಿಗೆ ಒಂದು ತೆರಿಗೆ ಕಟ್ಟಿ ಅಂತ ಹೇಳಿ ಒಂದು ನಂಬಿಕೆ ಮೇಲೆ ಹಣನ ಕೊಟ್ಟಿರ್ತಾರೆ. ಆದರೆ ಇದೇ ಪುರಸಭೆ ಮುಖ್ಯಾಧಿಕಾರಿಗಳು ಇವ್ರಿಗೆ ಯಾವುದೇ ರೀತಿ ಕಾನೂನಲ್ಲಿ ಅವಕಾಶ ಇಲ್ಲ. ಆಸ್ತಿ ತೆರಿಗೆ ಮಾಲೀಕರ ಮೇಲೆ ದೂರು ಕೊಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅವ್ರ ಮೇಲೆ ದೂರು ಕೊಡಲೇಬೇಕು ಕೊಡಬೇಕು ಅನ್ನೋದಾದರೆ ಇವರಲ್ಲಿ ಒಳಗಡೆ ಏನು ನಡೆದಿದೆ, ಈಗ ಟಿ ಎಂ ನಂಜುಂಡಸ್ವಾಮಿ ಅವರು ಮತ್ತು ಅವರ ಆಸ್ತಿ ಮಾಲೀಕರ ಬಗ್ಗೆ ಏನು ನಡೆದಿದೆ ಅನ್ನೋದನ್ನ ಮೊದಲು ಪರಾಮರ್ಶೆ ಮಾಡಬೇಕಾಗಿತ್ತು. ಇವ್ರು ಯಾವ ರೀತಿ ಒಂದು ವಿಡಿಯೋನ ಈಗಾಗಲೇ ಜಾಲತಾಣ ಮತ್ತು ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಏನೋ ಒಂದು ಜಾಲತಾಣದಲ್ಲಿ ಆ ಸುದ್ದಿ ಹರಡಿದೆ, ಹಾಗೇನೆ ಇವರು ಯಾರು ಒಬ್ಬರು ಆಸ್ತಿ ಮಾಲೀಕರು ಒಂದು ತೆರಿಗೆ ಒಂದು ಐದು ಲಕ್ಷ ಕಟ್ಟಬೇಕಾಗಿತ್ತು. ನಾವು ಪುರಸಭೆಯ ಸದಸ್ಯರಾದಂಥ ಟಿ ಎನ್ ನಂಜುಂಡಸ್ವಾಮಿ ಅವ್ರಿಗೆ ಏಳು ಲಕ್ಷ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೊಂದು ಕೊಟ್ಟು ನಾವೊಂದು ಇಟ್ಕೊಂಡು ಅಂದ್ರೆ ಮಾತ್ರ ಇವರು ಆ ತೆರಿಗೆ ಹಂಚ ತೆರಿಗೆ ಹಣನ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ದೂರ ದೂರನ್ನ ದೂರನ್ನು ದಾಖಲು ಮಾಡಲಿಕ್ಕೆ ಸಾಧ್ಯವಿರುತ್ತೆ. ಆದರೆ ಇವ್ರು ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಅಥವಾ ಪುರಸಭೆ ಅಧಿಕಾರಿಗಳಿಗೆ ಅದು ನನ್ನ ಹತ್ರ ಬರಲಿಲ್ಲ ಅಂತಲೋ ಅಥವಾ ಇನ್ನೊಂದು ಏನೋ ಒಂದು ಅಪಾರ್ಥಗಳನ್ನ ತಿಳ್ಕೊಂಡು ಎಲ್ಲೋ ಒಂದು ಸೈಡಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳು ಅವ್ರು ಬೇಕಾದಂಥ ಸೇಡನ್ನು ಈ ಮೂಲಕವಾಗಿ ತೀರ್ಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ತಪ್ಪು ಅವ್ರು ಯಾರೇ ಮಾಡಿರಲಿ, ಆ ತಪ್ಪು ಮಾಡ್ದಂತೆ ಅವ್ರಿಗೆ ತನಿಖೆ ಅಂತಿರುತ್ತೆ, ವರದಿ ಅಂತಿರುತ್ತೆ. ಆದರೆ ಇವರು ಕೇವಲ ಮುಖ್ಯಾಧಿಕಾರಿಗಳು ಹೇಳಿರ್ತಕ್ಕಂಥದ್ದು ಟಿ ಎಂ ನಂಜುಂಡಸ್ವಾಮಿ ಅವ್ರ ಮೇಲೆ ಕೇವಲ ಮೂರು ಲಕ್ಷದ ನಲವತ್ತಾರು ಸಾವಿರದ ಆರುನೂರ ಇಪ್ಪತ್ತ ಆರು ರೂಪಾಯಿ ಮಾತ್ರ ಅವರು ದೂರು ಹೇಳಿರೋದು. ಆದರೆ ಅದೇ ಪುರಸಭೆಯ ಟಿ ಎಂ ನಂಜುಂಡಸ್ವಾಮಿ ಅವ್ರ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ನಲವತ್ತು ಕೋಟಿಯನ್ನು ಆರೋಪ ಮಾಡೋದ್ರಿಂದ ಮೊದಲು ಮುಖ್ಯಾಧಿಕಾರಿಗಳನ್ನೇ ಮೊದಲು ಇದಕ್ಕೆ ಹೊಣೆಗಾರರನ್ನ ಮಾಡಿ ಅವ್ರನ್ನ ಉನ್ನತ ಮಟ್ಟದ ಸಿ ಐ ಡಿ ತನಿಖೆಗೆ ವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಏನು ಈ ಒಂದು ಪ್ರತಿಭಟನೆಗೆ ನಮಗೆ ಬೆಂಬಲವಾಗಿ ಮತ್ತೆ ಈ ಒಂದು ಭ್ರಷ್ಟಾಚಾರನ ಖಂಡಿಸಬೇಕು. ಈ ತ ಈ ಒಂದು.
ಹಗರಣ ಆಗಿದೆ ಅಂತ ಫೋನಲ್ಲಿ ಹೇಳ್ತಾರ. ನಿಜವಾಗ್ಲೂ ಹಾಸ್ಯಾಸ್ಪದವಾಗಿದೆ. ಅಷ್ಟು ಹಗರಣ ಗಂಟೆ ಯಾತಕ್ಕೆ ನೇಮಿಸಿತ್ತು ಸರ್ಕಾರ? ಪಬ್ಲಿಕ್ ಸಂಬಳ ತಕೊಂಡು ಇಷ್ಟೊಂದು ಹಗರಣ ಗಂಟೆ ಒಬ್ಬ ಏನ್ ಮಾಡ್ತಿದ್ರು? ಇದು ದೊಡ್ಡ ಹುನ್ನಾರ ಆಗಿದೆ. ನಿಜವಾಗ್ಲೂ ಮುಖ್ಯಮಂತ್ರಿ ಕ್ಷೇತ್ರ ಎಸ್ ಸಿ ಮಹದೇವಪ್ಪನ ಕ್ಷೇತ್ರ ಇಂಥದ್ದು ಆಗಿರೋದು ನಾಚಿಕೆ ಸಂಗತಿ. ಇವ್ರು ಹೇಳಿಕೆಗಳು ಕೊಡೋದು ನೋಡಿದ್ರೆ ಅಸಹ್ಯವಾಗುತ್ತಾ. ಯಾಕೆಂದ್ರೆ ರೈತರು ಒಂದು ದನ ಕಾಡು ಬಿಡ್ಬೇಡಿ. ಇಲ್ಲ ಸ್ವಾಮಿ, ರೆಸಾರ್ಟ್ ಕಟ್ಸಕ್ ಬಿಡ್ಬೇಕಾ? ಕಬಿನಿ ಐದಲ್ಲಿ ನೀರ್ ತುಂಬಾ ರೆಸಾರ್ಟ್ ಬಿಡ್ಬೇಕಾ ನಾವು? ದಾರಿನ ದನ ಮೇಯ್ಸಕ್ ಬಿಡ್ಬೇಡಿ. ರೆಸಾರ್ಟ್ ಬಂದ್ರೆ ಜಾಗ ಸಿಗುತ್ತಾ? ಕರಿಕಲ್ ಗಣಿಗೆ ಗಾಣಿಗರಿ ಮಾಡಕ್ಕ ಜಾಗ ಸಿಗುತ್ತಾ? ಇಲ್ಲಿ ಲೂಟಿ ಮಾಡಕ ಸರಿಯಾಗಿರ್ತಾರ? ಯಾರು ಯಾರ್ಯಾರೇ ಆಗ್ಲಿ, ತಪ್ಪಿಸಿದ್ರು ಶಿಕ್ಷಾ. ಅಮಾಯಕರು ಗೊತ್ತಿಲ್ಲ, ಏನೋ ಒಬ್ಬ ದೊಡ್ಡವರು ಮಾಡ್ಕೊಟ್ರ ಮಾಡ್ಕೊಡ್ತಾರ ಅಂತ ಕೊಟ್ರ ಈ ರೀತಿ ಅನ್ಯಾಯ ಮಾಡೋದಲ್ಲ. ಯಾವ ನ್ಯಾಯ ಅವ್ರ ಮೇಲೆ ಕೇಸ್ ಹಾಕಿರೋದು? ಇದು ಪೂರ್ಣ ಪ್ರಮಾಣದಲ್ಲಿ ತನಿಖೆ ಆಗ್ಬೇಕು ಅಂದ್ರೆ ನಾ ಹೇಳ್ದಾಗ ಎಲ್ಲರ ಮುಖಾಂತರ ಎಸ್ ಐ ಟಿ ಏನ್ ರೇವಣ್ಣ ಅವರ ಪ್ರಜ್ವಲ್ ರೇವಣ್ಣ ಜೈಲ್ ಕಟ್ಟಿದ್ರು, ಇವತ್ತೇನು ಇಡೀ ರಾಜ್ಯಕ್ಕೆ ಕುಲಕ್ಕೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಆ ರೀತಿ ತನಿಖೆ ಆಗ್ಬೇಕು, ಅದೇ ಸಂಸ್ಥೆಯಲ್ಲಿ ನೇಮಿಸ್ಬೇಕು ಅಂತ ನನ್ನ ಕಳಕಳಿ ಮನವಿ.